ಓಕೆ.
ನೀವು Ramesh yadav ಅಲ್ವಾ?
ಹೌದು,
ಏನಿಲ್ಲಿ?
ಸ್ವಲ್ಪ ಇಲ್ಲಿ ಬಂದೆ ಸರ್ ಬೆಂಗಳೂರು ಕಡೆ.
ಯಾಕೆ?
ಹಿಂಗೆ ಎಲ್ಲ ಸ್ವಲ್ಪ ಏರ್ಟೆಲ್ ಇದರಲ್ಲಿ ಸ್ವಲ್ಪ ವರ್ಕ್ ಮಾಡ್ತಿದ್ದೆ, ಅದು ಸ್ವಲ್ಪ ಏನೋ ಲಾಸ್ ಬಂತು ಸರ್, ಅದಕ್ಕೆಲ್ಲ.
ಹಾ, ಓಕೆ. ಏರ್ ಸಲೂನ್ ಎಲ್ಲ ಮಾಡಿದ್ರಲ್ಲ, ಏರ್ ಸಲೂನ್ ಎಲ್ಲ ಮಾಡಿದ್ರಲ್ಲ, ಅದೇನು ಲಾಸ್ ಆಗ್ಲಿಲ್ವಾ?
ಏನು ಹೇಳಿ, ಅದರಲ್ಲಿ ಸ್ವಲ್ಪ ಪ್ರಾಫಿಟ್ ಇದು ಇತ್ತು, ಮತ್ತೆ ಅದಕ್ಕೆ ಬೇರೆ ಜನ ಬಿಟ್ಟಿದೆ.
ಹಾ,
ನನಗೆ ಪುರ್ಸತ್ತಿಲ್ಲ ಕಣ್ರಿ ಅಲ್ಲಿ ಇಲ್ಲಿ ಹೋಗೋದು.
ಮತ್ತೆ ಎಂತಕ್ರಿ ನಿಮ್ಮ ವಿಡಿಯೋದಲ್ಲೆಲ್ಲ ನೀವು ಕ್ರಿಕೆಟ್ ಆಡ್ತಾ ಇದ್ದೀನಿ, ಸೋಲಾರ್ ಬ್ಯಾಟ್ ಎಲ್ಲ ಇತ್ತು ಅಂತ ಹೇಳಿದ್ರಿ. ಏನು ಈಗ IPL ಅಲ್ಲಿ ಇಲ್ಲ, ಏನಿಲ್ಲ ನೀವು?
ಅದು ದೇಶಕ್ಕೆ ಗೊತ್ತಿರೋ ಸತ್ಯ ಕಣ್ರಿ.
ಹಾ,
ನೀವು ಎಲ್ಲಿಂದ ಬಂದಿದ್ದೇಳಿ?
ನಾವು ಅಲ್ಲಿ ಬೆಂಗಳೂರಿಂದ ಬಂದ್ವಿ.
ಹೌದಾ?
ಹಾ
ಈಗ IPL ಇದು ನಡೀತಾ ಉಂಟಲ್ಲ, ಅದ್ರಲ್ಲಿ ಕೋಚ್ ಕಣ್ರಿ ನಾನು ಆರ್ಸಿದು.
ಹಾ, ಮತ್ತೆ ಇವತ್ತಿಲ್ಲ ಇದ್ದೀರಲ್ಲ ಇವತ್ತು ನೀವು?
ನಾನು ಬರೀ ಫೋನಲ್ಲೇ ಹೇಳೋದು, ಅಲ್ಲಿ ಫೀಲ್ಡರ್ ಸಾಕು, ಇಲ್ಲಿ ಫೀಲ್ಡರ್ ಸಾಕು, ಅಲ್ಲೇ ಇಷ್ಟು ಓವರ್ಗೆ ಅದು ಇಷ್ಟು ಮಾಡು, ಓಪನಿಂಗ್ ಇವ್ರು ಇಳೀರಿ ಅವ್ರು ಇಳೀರಿ ಅಂತ ನಾನು ಬರೀ ಫೋನಲ್ಲೇ.
ಹಾ ಹಾ
ಪದೇ ಪದೇ ಬೆಂಗಳೂರಿಗೆ ಬರ್ತಾ ಹೋಗೋಕ್ಕಾಗಲ್ಲ.
ಹ್ಮ್
ನಾನು ನೋಡಿ ಇವತ್ತು ಸ್ವಲ್ಪ ಅವ್ರು ಹೆಂಗೆ ಹೆಂಗೆ ಏನೇನು ಕೋಚ್ ಮಾಡ್ತಿದಾರಂತ ಅದನ್ನ ಸ್ವಲ್ಪ
ಹಾ, ಈಗ WWF ಬಿಟ್ಬಿಟ್ರಾ?
ಯಾವ ಪೆಟ್ಟು ತಿಂದು ತಿಂದು ಯಾವನೇ ಬೇಕು, ನನ್ನ ಮೂಳೆ ಎಲ್ಲ ಮುರಿದೋಗಿದೆ.
ಹಾ
18 ಮೂಳೆ ಮುರಿದು PVC 1.5 ಇಂಚು PVC ಪೈಪಲ್ಲಿ ಮೊನ್ನೆ ಜೋಡಿಸಿರೋದು ಕಣ್ರಿ.
ಹಾ, ನಿಮಗೆ
ಪ್ರಾಮಿಸ್ ಕಣ್ರಿ, ಮೂಳೆ ಡಾಕ್ಟ್ರು.
ಸರ್
ಹೌದಾ?
ಹಾಂ, ಅದಕ್ಕೆ ಇನ್ನು
ಎಂತಕ್ರಿ?
ಆಫ್ ಆಯ್ತು,
WW ಸಾಯಿಲ್ಲ ಅಂತ ಮಾರ್ರೆ, ಬೇಜಾರು ಬೇಜಾರು. ಏನು ಸರ್ಕಾರ ನಾನು ಅದಕ್ಕೆ ಹೋಗಲ್ಲ ಅಂತ ಹೇಳಿದ್ರು ರಿಸೈನ್ ಮಾಡಂಗಿಲ್ಲ.
ಹಾ ಹಾ, ಈಗಲ್ಲ ರೀ, ಏರ್ ಸಲೂನು ಬಿಟ್ರಿ.
ಕ್ಲೋಸ್ ಆಗಿದೆ, ಕ್ಲೋಸ್ ಆಗಿದೆ.
ನೀನು ಮೂಳೆ ಬಾಡಿಲಿ ಫುಲ್ಲು ಮೂಳೆ ಮುರಿಯೋ ತನಕ ನೀನು ರಿಸೈನ್ ಮಾಡಂಗಿಲ್ಲ ಅಂತ ಸರ್ಕಾರ ಈಗ ಆದೇಶ.
ಎಂತ ವಿಷಯ ಗೊತ್ತಿಲ್ಲ, ಆಫ್ ಆಗಿದೆ, ಟೇಕ್ ಆಗ್ತಾ ಉಂಟು.
ಹಾ,
ಆಗಲ್ಲ, ಆಗಿರ್ಬೋದು ಮೋಸ್ಟ್ಲಿ.
ನೀನು WWF ಬಿಡಂಗಿಲ್ಲ ಅಂತ
ಹಾಂ, ಆಗಿರ್ಬೋದಾ ಅಂತ.
ಅಲ್ಲ ರೀ, ಈಗ ಅದೆಲ್ಲ ಬಿಟ್ರಿ, ಏರ್ಟೆಲ್ ಆಫೀಸರ್ ಕೆಲಸನೂ ಬಿಟ್ರಿ, ಕೊನೆಗೆ ಆಟೋ ಓಡಿಸ್ರಿ, ಆಟೋನು ಬಿಟ್ರಿ,
ಆಫ್ ಮಾಡಿ ಕೇಳ,
ಎಲ್ಲ ಮಾಡಿದೆ.
ಈಗ ಶೇವಿಂಗ್ ಅರ್ಧ ಬರ್ಧ ಮಾಡಿರ್ತಾರಲ್ಲ, ಅವ್ರೆಲ್ಲ ಹೋಗ್ತಾರೆ ಈಗ?
ಕೇಳಿ ಅಂತ ಯಾರಾದ್ರೂ ಹೇಳಿ ಅಮ್ಮ. ಆಫ್ ಆಯ್ತಾ ಕೇಳಬೇಕು ಅವ್ರಿಗೆ ಹೇಳ್ಬೇಕು.
ಅವ್ರಿಗೆ ಅದೇ ಈಗ ಒಬ್ಬ ಹುಡುಗನ ಇಟ್ಟಿದ್ದೀನಿ, ಮಾಡ್ತಾನೆ ಅವನು ಅರ್ಧ ಬರ್ಧ.
ಹಾ ಹಾ,
ಅವನಿಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ.
ನಿಮ್ಮಂಗೆ ಅರ್ಧ ಬರ್ಧ. ಓಕೆ.
ನಾನು ಹೆಂಗ್ ಮಾಡ್ತಿದ್ದೆ, ನಾನು ಬುದ್ಧಿ ಅವನಿಗೆ, ಅವನು ಅರ್ಧ ಬರ್ಧಾನೆ.
ಹಾ ಹಾ, ಅಲ್ಲ ರೀ, ನೀವು ಫೋನಲ್ಲಿ ಹೇಳಿದ್ರೆ ಈಗ RCB ಸೋತ್ಬಿಟ್ರೆ ಏನ್ರಿ ಮಾಡ್ತೀರಾ ಮತ್ತೆ?
ಸೋಲಲ್ಲ ಸರ್, ನಾವು ಒಂದು ಸೈಡ್ ಹಂಗೆ ಬರ್ತೀವಿ, ಹಿಂಗೆ ಸೈಡಲ್ಲಿ ಯಾರಿಗೆ ಗೊತ್ತಿಲ್ದಾಗ ಲಾಸ್ಟ್ ಬಂದ್ಮೇಲೆ ಗೊತ್ತಾಗೋದು.
ಹಾ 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 ಹಾ
ಮತ್ತೆ ನೀವು ಬರೀ ಸೋತಿದ್ದೇ ಹೇಳ್ತೀರಲ್ಲನ್ರಿ, ಅಲ್ಲ ಗೆದ್ದಿದ್ದು ಅದೇ ಹೇಳ್ಬೇಕು ನೀವು.
ಹಾ,
ನೀವು ದೊಡ್ಡ ಇದು ಮಾಡ್ತೀರಿ, ಏನು ಸೋತಿದ್ದು ಸೋತಿದ್ದು ಅಂತ. ನಾವು ಗೆದ್ದಿದ್ದು ಯಾವತ್ತಾದ್ರೂ ಹೇಳ್ತೀರಾ?
ಹೇಳಿದೀವಲ್ರಿ, ಗೆದ್ದಿರೋದು.
ಯಾವಾಗ ಹೇಳ್ತೀರಾ? ಅದನ್ನ ಒಂಥರ ಬೇಜಾರಲ್ಲಿ ಹೇಳ್ತೀರಿ.
ಹಾ,
ಸೋತಿದ್ದು ಮಾತ್ರ ಇಡೀ ಹೈಲೈಟ್ ಮಾಡ್ತೀರಾ, ಗೆದ್ದಿದ್ದು ಅಷ್ಟೊಂದು ಹೈಲೈಟ್ ಮಾಡಲ್ಲ ನೀವು.
ಓಕೆ, ಆಯ್ತು ಬಿಡ್ರಿ. ಈಗ ಎಂತಕ್ಕೆ ಬಂದಿರ ಇಲ್ಲಿ ಬೆಂಗಳೂರಿಗೆ?
ಸರ್ ಅದೊಂದು ಸೀಕ್ರೆಟ್ ಸರ್, ಅದನ್ನ ಹೇಳಂಗಿಲ್ಲ.
ಹಾ
ಅದು ಪರ್ಸನಲ್ ಒಂದು ಕೆಲಸ ಇತ್ತು. ನಾನು ನಮ್ಮ ಶಿವಕುಮಾರ್ ಇಬ್ಬರು ಬಂದಿದ್ದ ಅಂತ ಒಂದು ಏನಾದ್ರು ಮಾಡೋಣ ಅಂತ ಬಂದ್ವಿ. ಅವ್ರು ಸಿಕ್ಕಿದ್ರೆ ಅವ್ರ ಕೈಲಿ ಒಬ್ರು veeru pateel ಅಂತ ಅವ್ರನ್ನ ಸ್ವಲ್ಪ ಮಾಡ್ತಿದ್ದೀವಿ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಸರ್.
ಹಾ ಹಾ ಹಾ
ಮತ್ತೆ ಎಷ್ಟಕ್ಕೆಲ್ಲ ಇಲ್ಲಿ ಬೆಂಗಳೂರಿಗೆ ಬರೋಕ್ಕೆ ಕಾರಣ ಏನು ಗೊತ್ತಾ ಸರ್?
ಹಾ
ನಮ್ಮ ನವೀನ ಅವಳಿದಾರಲ್ಲ, ನನ್ನ ಒಂದು ಎಲ್ಲೋ ಒಂದು ಮೂಲೆಯಲ್ಲಿ ಇದ್ದವನ್ನ ಈ ಎತ್ತರಕ್ಕೆ ಬೆಳೆಸಿ ಇವತ್ತೊಂದು ಎಲ್ಲೆಲ್ಲೋ ಅಭಿಮಾನಿಗಳನ್ನ, ನಮ್ಮ ದೇಶ ಅಲ್ಲ, ಆಸ್ಟ್ರೇಲಿಯಾ, ಇಸ್ರೇಲ್, ದುಬೈ, ಖತ್ತರ್ ಎಲ್ಲೆಲ್ಲೋ ನನ್ನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿ ಕೋಟಿ ಕೋಟಿ ಇದ್ರು ಅಷ್ಟು ಕೋಟಿ ಇದ್ದವ್ರಿಗೂ ಅಷ್ಟೆಲ್ಲ ಸಂಪಾದನೆ ಮಾಡೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ ಸರ್.
ಹಾ, ಓಕೆ.
ಆದ್ರೆ ನನ್ನ ಆ ಲೆವೆಲಿಗೆ ಬೆಳೆಸಿದ್ದಾರೆ. ನನಗೆ ಏನೇ ಒಂದು ಅದು ಸಲ್ಲಬೇಕಾದ್ರೂ ಅದು ಫಸ್ಟೇ ಅವರಿಗೆ ಆಗಬೇಕು. ನನ್ನ ಬೆಳೆಸಿದಂಥವ್ರು ಅವರು. ನನ್ನ ಕೊನೆ ಉಸಿರು ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಅವ್ರನ್ನ ಮರೆಯಕ್ಕೆ.
ನವೀನ್ ಅವಳಿ ಅವರಿಗೆ thank you.
Naveen ಅವಳಿ ಅವರು.
ಮಾಡಿದ್ದ ಸ್ಕಿಟ್ಟು, ಇವ್ರ ಹೆಸರು Ramesh yadav ಅಂತ. ನೀವು ಕಾಮಿಡಿ ಕಿಲಾಡಿಗಳಲ್ಲಿ Ramesh yadav ಅವ್ರನ್ನ ನೋಡ್ತಾ ಇದ್ದೀರಾ. ಅನುಶ್ರೀ ಅವ್ರ ಟೀಮಲ್ಲಿ ಇದ್ದಾರೆ. ಇವರು ಇವತ್ತಿನ ಈ ಮಟ್ಟಕ್ಕೆ ಅಂದ್ರೆ ಒಂದು ವೇದಿಕೆ ಬರೋದಕ್ಕೆ ಕಾರಣ ಸೋಷಿಯಲ್ ಮೀಡಿಯಾ ಜೊತೆಗೆ ನವೀನ್ ಹಾವಳಿ. ನೀವೆಲ್ಲರೂ ಇವ್ರ ಸ್ಕಿಟ್ನ ನೋಡಿ ಎಂಜಾಯ್ ಮಾಡ್ತಾ ಇರ್ತೀರಾ. ಅಪ್ಪಟ ಮಲೆನಾಡಿನ ಪ್ರತಿಭೆ Ramesh yadav ಅವರು ಕೂಲಿ ಕೆಲಸ ಮಾಡ್ಕೊಂಡಿದ್ದಂಥವ್ರು ಸೋಷಿಯಲ್ ಮೀಡಿಯಾ ಮುಖಾಂತರ ಶೇರ್ ಆಗಿ ಆ ಪ್ರತಿಭೆನ ಹುಡುಕಿ ಹೆಕ್ಕಿ ಕಾಮಿಡಿ ಕಿಲಾಡಿಗಳು ತಂದು ಇವತ್ತು ಈ ಸ್ಟೇಜಲ್ಲಿ ನಿಲ್ಲಿಸಿದ್ದಾರೆ. ಇವ್ರಿಗೆ ಒಳ್ಳೇದಾಗ್ಲಿ. ಈ ತರ ಗ್ರಾಮೀಣ ಪ್ರತಿಭೆಗಳನ್ನ ಕಾಮಿಡಿ ಕಿಲಾಡಿಗಳಲ್ಲಿ ಪ್ರತಿ ವಾರ ಬರ್ತಾ ಇರ್ತದೆ. ಇವ್ರ ಕಾರ್ಯಕ್ರಮವನ್ನ ನೋಡಿ ಈ ಪ್ರತಿಭೆ ಇನ್ನೂ ಎತ್ತರ ಮಟ್ಟಕ್ಕೆ ಹೋಗ್ಲಿ ಅಂತೇಳಿ ನಾವು ಕೂಡ ಹಾರೈಸ್ತಾ ಇದ್ದೀವಿ. Thank you so much.
Thank you sir, thank you sir. ತಮ್ಮ ಹೆಸರು?
Veeru Patil ಅಂತ.
Thank you sir. ಓ, ನೀವೇನಾ ಸರ್?
ನಾವೇ ಸರ್.
ಮತ್ತೆ ಸ್ಟಾರ್ಟಲ್ಲಿ ಹೇಳೋದಲ್ಲ ಸರ್, ನಾವು ಸ್ಟಾರ್ಟಲ್ಲಿ ಹೇಳಿದ್ರೆ ಇಷ್ಟೆಲ್ಲ ರಾದಂತಾನೆ ಇರಲಿಲ್ಲಲ್ಲ ಸರ್.
ಹೌದೌದು.
ಆದರೆ ನಮ್ಮ ನವೀನ್ ಅವಳಿ ಅವ್ರನ್ನ ನಾನು ಯಾವತ್ತೂ ಮರೆಯಲ್ಲ. ಅವ್ರ ಬಗ್ಗೆ ನೀವು ಸ್ವಲ್ಪ ಸ್ವಲ್ಪ ಹೇಳಿ ಅಂತ ನಿಮ್ಗೆ ಹೇಳ್ತೀನಿ ನಾನು.